Hi friends, welcome back to Kalavathi Kumar's kitchen. ಇವತ್ತು ದಿಢೀರಾಗಿ ರೈಸಲ್ಲಿ ಒಂದು ಗಾರ್ಲಿಕ್ ರೈಸ್ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಈಸಿಯಾಗಿ ಒಂದು ಲಂಚ್ ಬಾಕ್ಸ್ ರೆಸಿಪಿ ಆಗ್ಬೋದು, ಅಥವಾ ದಿಢೀರಾಗಿ ಅನ್ನ ರೈಸ್ ಏನೋ ತುಂಬ ಉಳಿದಿದ್ರೆ ಈ ಥರ ಒಂದು ಸಿಂಪಲಾಗಿ ಒಂದು ಗಾರ್ಲಿಕ್ ರೈಸು. ಗಾರ್ಲಿಕ್ ರೈಸ್ಗೆ ಮಾಮೂಲಿಯಾಗಿ ಅನ್ನ ಬೇಕಾಗುತ್ತೆ. ನಾರ್ಮಲ್ ಸೋನಾ ಮಸೂರಿ ರಾ ರೈಸು ನಾನು ಉದುರುದ್ರಿಗೆ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಮತ್ತು ಇದು ಖಾರಕ್ಕೆ ಬಂದು ಒಂದು ಅರ್ಧ ಸ್ಪೂನ್ ನಮಗೆ ಕಾಳು ಮೆಣಸಿನ ಪುಡಿ ಬೇಕಾಗುತ್ತೆ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಮುಷ್ಟಿ ಆಗೋಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಫ್ರೆಶ್ ಮಾ ಸ್ವಲ್ಪ ಜಜ್ಕೊಬೇಕಾಗುತ್ತೆ. ಮತ್ತು ಸ್ವಲ್ಪ ಕರಿಬೇವು. ಇದಕ್ಕೆ ನಾನು ತುಪ್ಪ ಬಳಸ್ತಾ ಇದ್ದೀನಿ, ಒಂದು ಎರಡು ಸ್ಪೂನ್ ತುಪ್ಪ. ನಾವು ಬೆಳ್ಳುಳ್ಳಿ ಜಜ್ಜಿದ ಬೆಳ್ಳುಳ್ಳಿನ ತುಪ್ಪದಲ್ಲೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದರೆ ನಾವು ಅನ್ನಕ್ಕೂ ಉಪ್ಪು ಹಾಕಿ ಬೇಯಿಸಿರೋದ್ರಿಂದ ಉಪ್ಪು ಸ್ವಲ್ಪ ನೋಡಿಕೊಂಡು ಬಳಸ್ಕೊಬೇಕಾಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನಾವು ಒಂದು ಪುಟಾಣಿ ತೊಗೊಂಡು ಪುಟಾಣಿಗೆ ಬೆಳ್ಳುಳ್ಳಿ, ಆದಷ್ಟು ನಾನು ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಬೆಳ್ಳುಳ್ಳಿ. ಅದು ಸ್ವಲ್ಪ ಖಾರ ಇರುತ್ತೆ ಮತ್ತು ಟೇಸ್ಟು ನಮಗೆ ಚೆನ್ನಾಗಿರುತ್ತೆ. ಮಿಕ್ಸಿಗಿನ್ನ ಈ ಥರ ಜಜ್ಕೊಂಬೋದು, ಇಲ್ಲ ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮಿಕ್ಸಿಗೆ ಹಾಕ್ಕೊಂಡು ನೀವು ಕ್ರಷ್ ಮಾಡ್ಕೊಂಬೋದು. ತುಂಬ ನೈಸಾಗಿ ಏನು ಬೇಡ, ಸ್ವಲ್ಪ ರಫಾಗಿ ಸ್ವಲ್ಪ ನಾವು ಜಜ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಇಷ್ಟು ಕ್ರಷ್ ಮಾಡಿಕೊಂಡ್ರೆ ನಮಗೆ ಸಾಕಾಗುತ್ತೆ ನೋಡಿ. ಇವಾಗ ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಇಷ್ಟು ಕ್ರಷ್ ಆದರೆ ನಮಗೆ ಸಾಕು. ನೋಡಿ ಫ್ರೆಂಡ್ಸ್, ಒಂದು ಬಾಣಲಿ ಅಥವಾ ಕಡಾಯಿ ಇಟ್ಬಿಟ್ಟು ನಾನು ತುಪ್ಪದಲ್ಲೇ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಆಗಷ್ಟು ನಾನು ತುಪ್ಪ ಸೇರಿಸ್ತಾ ಇದ್ದೀನಿ. ನೀವು ತುಪ್ಪ ಬೇಡ ಅಂದರೆ ಎಣ್ಣೆ ಯೂಸ್ ಮಾಡ್ಕೊಬೋದು. ಬೆಳ್ಳುಳ್ಳಿನ ಚೆನ್ನಾಗಿ ನಾವು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕಾಗತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇಷ್ಟು ನಮಗೆ ಬೆಳ್ಳುಳ್ಳಿ ಚೆನ್ನಾಗಿ ಅದರದ್ದು ರಾಸ್ ಮೇಲೆಲ್ಲ ಹೋಗಬೇಕು. ಚೆನ್ನಾಗಿ ಫ್ರೈ ಆಗಿದೆ, ಗೋಲ್ಡನ್ ಕಲರ್ ಬರಬೇಕು. ಈ ಗಂಟ್ಲು ನೋವಿಗೆ ಸ್ವಲ್ಪ ಇದೆಲ್ಲ ಸ್ಪೈಸಸ್ ಹಾಕಿ ನಾವು ಬೆಳ್ಳುಳ್ಳಿ ಚೆನ್ನಾಗಿ ಬಳಸಿ ಬಿ ಪಿಗೆಲ್ಲ ತುಂಬ ಒಳ್ಳೆಯದು ಅಂತಾರೆ. ಈಗ ಸ್ವಲ್ಪ ನಾನು ಕರಿಬೇವು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಕರಿಬೇವು ಚಟ್ಪಟ್ ಅನ್ಬೇಕಾಗತ್ತೆ. ಸಿಂಪಲಾಗಿ ಈಸಿಯಾಗಿ ಮನೆಗಿರೋ ಐಟಮ್ಸಲ್ಲೇ ನಾವು ಆರಾಮಾಗಿ ಮಾಡ್ಕೊಬೋದು. ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ, ಯಾಕಂದರೆ ರೈಸ್ಗೆ ಹಾಕಿರೋದ್ರಿಂದ ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ಕೊಂಡು ಹಾಕೊಳ್ಳಿ ಉಪ್ಪು ಎಷ್ಟು ಬೇಕಷ್ಟು. ತುಂಬ ಚೆನ್ನಾಗಿರುತ್ತೆ ಇದು, ಒಂದ್ಸತಿ ಟ್ರೈ ಮಾಡಿ ನೀವು, ದಿಢೀರಾಗಿ ಈಸಿಯಾಗಿ ಮಾಡ್ಕೊಬೋದು. ಇವಾಗ ಇದಕ್ಕೆ ನಾನು ರೈಸ್ ಸೇರಿಸ್ತಾ ಇದ್ದೀನಿ.
ಆದಷ್ಟು ರೈಸು ಸ್ವಲ್ಪ ಉದುರುದ್ರಿಗಿರಬೇಕಾಗುತ್ತೆ. ಇವಾಗ ಇದಕ್ಕೆ ನಾನು ಖಾರಕ್ಕೆ ನೀವು ಆದಷ್ಟು ಜೀರಿಗೆ ಮತ್ತು ಕಾಳು ಮೆಣಸನ್ನ ನೀವು ಫ್ರೆಶ್ ಆಗೂ ಜಜ್ಜಿಬಿಟ್ಟು ಹಾಕೊಬೋದು. ನಾನು ಪೌಡ್ರ್ ಯೂಸ್ ಮಾಡ್ತಾಯಿದ್ದೀನಿ, ಅದೂ ತುಂಬ ಚೆನ್ನಾಗಿರುತ್ತೆ. ಜಜ್ಜಿಬಿಟ್ಟು ಹಾಕ್ಕೊಂಡಷ್ಟು ಟೇಸ್ಟು ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಈ ರೈಸ್ಗೆ ಗಾರ್ಲಿಕ್ಕೆ ನಮಗೆ ಹೈಲೈಟು. ಫ್ರೆಂಡ್ಸ್, ರೆಡಿಯಾಗಿದೆ ಗಾರ್ಲಿಕ್ ರೈಸು. ಇದಕ್ಕೆ ಬೆಳ್ಳುಳ್ಳಿ ಮತ್ತು ತುಪ್ಪ ಹೈಲೈಟ್ ಆಗಿದೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲಾಗಿ ಈಸಿಯಾಗಿ ನೀವು ಉಪ್ಪು ನಿಮ್ಮ ಮನೇಲಿ ರೈಸ್ ಕ್ವಾಂಟಿಟಿ ಮೇಲೆ ನೀವು ಉಪ್ಪು ಮತ್ತು ಕಾಳು ಮೆಣಸು ಖಾರ ನೋಡ್ಕೊಂಡು ಯೂಸ್ ಮಾಡಿ. ಬೆಳ್ಳುಳ್ಳಿನ ಅಷ್ಟೇ ಒಂಚೂರು ಎಲ್ಲೂ ಕಹಿ ಅನಿಸಲ್ಲ ನಮಗೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲಾಗಿ ಈಸಿಯಾಗಿ ಒಂದು ಗಾರ್ಲಿಕ್ ರೈಸು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಸಿಂಪಲಾಗಿ ಒಂದು ಲಂಚ್ ಬಾಕ್ಸ್ ರೆಸಿಪಿ ಅಥವಾ ದಿಢೀರು ಗಾರ್ಲಿಕ್ ರೈಸು ರೆಡಿಯಾಗಿದೆ. Thank you friends.